ಗೋಕರ್ಣ ಕ್ಷೇತ್ರ ಮಹಾತ್ಮ. ಪೂರ್ವಕಾಲದಲ್ಲಿ ಈ ಭರತ ಖಂಡದ ಅಯೋಧ್ಯ ಪ್ರದೇಶವು ಬಹು ಸಂಪದ್ಭರಿತವಾಗಿ ಮೆರೆಯುತ್ತಿತ್ತು. ಈ ಇಕ್ಷ್ವಾಕು ವಂಶದಲ್ಲಿಯೇ ಮಿತ್ರಸಹ ಎಂಬ ರಾಜನು ಬಹು ಸದ್ಗುಣಿಯೂ ವೀರಶ್ರೀಯಾಗಿಯೂ ಪ್ರಜಾಪ್ರೇಮಿಯಾಗಿಯೂ ಇದ್ದು ಅಯೋಧ್ಯ ಪ್ರದೇಶವನ್ನು ಆಳುತ್ತಿದ್ದನು. ಈ ವೀರಪುರುಷ ಮಿತ್ರಸಹ ಅರಸನು ಒಂದು ದಿನ ಬೇಟೆಯಾಡಲಿಕ್ಕೆ ಅರಣ್ಯಕ್ಕೆ ಹೋಗಿ ವಿಶ್ರಮಿಸಿಕೊಳ್ಳಲು ಒಂದು ಗಿಡದ ಬುಡದಲ್ಲಿ ಕುಳಿತಿದ್ದನು. ಅದೇ ಸಮಯಕ್ಕೆ ಭೀಕರಾಕೃತಿಯ ಮಹಾಬಲಶಾಲಿಯಾದ ಓರ್ವ ರಕ್ಕಸನು ನರಮಾಂಸದ ವಾಸನೆಯನ್ನು ಗುರುತಿಸುತ್ತ ಮಿತ್ರಸಹನು ಕುಳಿತಿದ್ದ ಸ್ಥಳಕ್ಕೆ ಬಂದು ಘೋರವಾಗಿ ಗರ್ಜಿಸುತ್ತ ನಾಲಿಗೆಯನ್ನು ಚಪ್ಪರಿಸಹತ್ತಿದನು. ಮಹಾಪ್ರತಾಪಿಯಾಗಿದ್ದ ಮಿತ್ರಸಹರಾಜನು ತಡಮಾಡದೆ ಎದ್ದು ನಿಂತು ತನ್ನ ಬಾಣಗಳನ್ನು ಹೂಡಿ ಆ ರಾಕ್ಷಸನ ಮೇಲೆ ಬೀಳಿಸಿದನು. ಬಾಣಗಳ ಸುರಿಮಳೆಯಿಂದ ಆ ರಾಕ್ಷಸನು ಒದ್ದಾಡುತ್ತಾ ನೆಲಕ್ಕೆ ಬಿದ್ದನು. ರಾಕ್ಷಸನು ಸತ್ತನೆಂದು ಭಾವಿಸಿ ಮಿತ್ರಸಹರಾಜನು ಅಲ್ಲಿಂದ ಹೊರಟು ತನ್ನ ನಗರವನ್ನು ಪ್ರವೇಶಿಸಿದನು. ಇತ್ತ ಆ ರಾಕ್ಷಸನು ವಿಲಿವಿಲಿ ಒದ್ದಾಡುತ್ತಾ ಘೋರವಾಗಿ ಗರ್ಜಿಸುವ ಧ್ವನಿಯನ್ನು ಕೇಳಿ ಆತನ ತಮ್ಮ ರಾಕ್ಷಸನು ಬಂದು ತನ್ನ ಅಣ್ಣನಿಗಾದ ದುರ್ದಶೆಯನ್ನು ಕಂಡು, ಅಣ್ಣ, ಈ ನಿನ್ನ ಮರಣಕ್ಕೆ ಕಾರಣರಾರು ಹೇಳು ಎಂದೆನಲು ಆ ರಾಕ್ಷಸನು, ತಮ್ಮ ಅಯೋಧ್ಯ ನಗರದ ಮಿತ್ರಸಹ ರಾಜನೇ ನನ್ನನ್ನು ಈ ದುರ್ದಶೆಗೆ ಈಡುಮಾಡಿ ಹೋಗಿದ್ದಾನೆ. ನೀನು ಆತನನ್ನು ಸರ್ವನಾಶಗೊಳಿಸಿದರೆ ನನ್ನ ಋಣವನ್ನು ನೀನು ತೀರಿಸಿದಂತಾಗುತ್ತದೆ ಮತ್ತು ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಹಾಗೆ ಮಾಡುವೆನೆಂದು ವಚನ ಕೊಡು ಎನ್ನಲು ಆ ಸೋದರ ರಕ್ಕಸನು ತನ್ನ ಅಣ್ಣನಿಗೆ ಹಾಗೆ ಮಾಡುವೆನೆಂದು ವಚನ ಕೊಟ್ಟನು. ಕೂಡಲೇ ರಾಕ್ಷಸನು ಸತ್ತು ಬಿದ್ದನು. ಮಹಾಬಲಾಢ್ಯನೂ ಪ್ರತಾಪಿಯೂ ಆಗಿರುವ ಮಿತ್ರ ಸಹರಾಜನನ್ನು ಯುದ್ಧ ಮಾಡಿ ಕೊಲ್ಲುವುದು ಸಾಧ್ಯವಿದ್ದಿಲ್ಲ. ಆದ್ದರಿಂದ ಆತನನ್ನು ಮೋಸದಿಂದಲೇ ಆತನ ಸರ್ವನಾಶವನ್ನು ಮಾಡಬೇಕೆಂದು ಆ ರಾಕ್ಷಸ ಸೋದರನು ಹೊಂಚು ಹಾಕಿ ತಿರುಗುತ್ತಿದ್ದನು. ಹೀಗಿರಲು ಒಂದು ಸಲ ಮಿತ್ರ ಸಹರಾಜನು ಬೇಟೆಯಾಡಲು ಅರಣ್ಯಕ್ಕೆ ಹೋಗಿ ವಿಶ್ರಮಿಸಿಕೊಳ್ಳಲು ಒಂದು ನದಿಯ ದಂಡೆಯ ಮೇಲೆ ಕುಳಿತಿರಲು ರಾಕ್ಷಸ ಸೋದರನು ಅಲ್ಲಿಗೆ ಬಂದು ತನ್ನ ಅಣ್ಣನ ಮರಣಕ್ಕೆ ಕಾರಣನಾದ ಮಿತ್ರ ಸಹರಾಜನನ್ನು ಕಂಡು, ಆಹಾ, ಈಗ ನನ್ನ ವೈರಿಯು ಸಿಕ್ಕನು, ಈಗಲೇ ಇವನನ್ನು ಕಾಡಬೇಕು ಎಂದು ವಿಚಾರಿಸಿ ಪಾಕಶಾಸ್ತ್ರ ನಿಪುಣನಂತೆ ವೇಷಧರಿಸಿ ಅರಸನ ಮುಂದೆ ನಿಂತು, ಪ್ರಭು, ನಾಮೋರ್ವ ಪಾಕವಿಜ್ಞಾನಿಯು, ನಾನು ಸರ್ವ ಪಾಕಗಳನ್ನು ಮಾಡಲು ಬಲ್ಲೇನು. ನಾನು ತಯಾರಿಸಿದ ಪಾಕಗಳು ಅಮೃತ ಸಮಾನ ರುಚಿರುಚಿಯಾಗುವು. ನನ್ನ ಪಾಕ ಕೌಶಲ್ಯವನ್ನು ಕೇವಲ ವರ್ಣಿಸಲು ಸಾಧ್ಯವಿಲ್ಲ. ನೀವು ನನಗೆ ಆಶ್ರಯ ಕೊಟ್ಟರೆ ನಾನು ಪ್ರತಿದಿನವೂ ಪಂಚಪಕ್ವಾನ್ನಗಳನ್ನು ಮಾಡಿ ನಿಮ್ಮನ್ನು ಸಂತೋಷ ಸಾಗರದಲ್ಲಿ ತಣಿಸುವೆನು ಎಂದು ನುಡಿಯಲು ಅರಸನು ಆತನ ದೀನತೆಯನ್ನು ಕಂಡು ಒಪ್ಪಿ ತನ್ನ ಅಂತಃಪುರಕ್ಕೆ ಕರೆದುಕೊಂಡು ಹೋಗಿ ಆತನಿಗೆ ಅಂತಃಪುರದಲ್ಲಿ ಅಡಿಗೆ ಮಾಡುವ ಸೇವಕನನ್ನಾಗಿ ನೇಮಿಸಿಕೊಂಡನು. ಪಾಕ ವಿಶಾರದನ ವೇಷದಲ್ಲಿ ಬಂದಿದ್ದ ಆ ರಕ್ಕಸನು ತನ್ನ ಮಾಯೆಯಿಂದ ದಿನದಿನಕ್ಕೂ ರುಚಿ ರುಚಿಯಾದ ಅಡಿಗೆಯನ್ನು ಮಾಡಿ ಅರಸನ ಅಂತಃಪುರದ ಜನರ ಮನ್ನಣೆ ಗಳಿಸಿಕೊಂಡನು. ಹೀಗಿರಲು ಒಂದು ಸಲ ಮಿತ್ರ ಸಹ ರಾಜನು ಪಿತೃತಿಥಿಯನ್ನು ಅರಮನೆಯಲ್ಲಿ ಮಾಡಿ ಅಂದು ಮೃಷ್ಟಾನ್ನ ಭೋಜನ ಸಿದ್ಧಪಡಿಸಲು ಆ ಅಡಿಗೆಯವನಿಗೆ ಹೇಳಿ ಅಂದು ತನ್ನ ಕುಲಗುರುವರರಾದ ವಶಿಷ್ಠ ಮಹಾಮುನಿಗಳನ್ನು ಭೋಜನಕ್ಕೆ ಆಮಂತ್ರಿಸಿದ್ದನು. ರಕ್ಕಸನು ಇದನ್ನೆಲ್ಲ ಅರಿತು ಇದೇ ಸುಸಮಯವೆಂದು ಭಾವಿಸಿ ಅಂದಿನ ಅಡುಗೆಯಲ್ಲಿ ನರಮಾಂಸವನ್ನು ಬೇಯಿಸಿ ಪಾಕವನ್ನು ಸಿದ್ಧಗೊಳಿಸಿದನು.
ಅರಸನ ಅಪ್ಪಣೆಯಂತೆ ಆ ಪಾಕವಿಶಾರದನು ನರಮಾಂಸ ಮಿಶ್ರಿತ ಆಹಾರವನ್ನೇ ವಶಿಷ್ಠರಿಗೂ ರಾಜನಿಗೂ ಪಿತೃತಿಥಿಗೆ ಆಗಮಿಸಿದ್ದ ಯಾವತ್ತೂ ಅತಿಥಿಗಳಿಗೂ ಇನ್ನುಳಿದ ಮಹಾಮುನಿಗಳಿಗೂ ಬಡಿಸಿದನು. ಆದರೆ ಮಹಾಜ್ಞಾನಿಗಳಾದ ವಶಿಷ್ಠ ಮಹಾಮುನಿಗಳು ಆ ಪಾಕದಲ್ಲಿ ನರಮಾಂಸ ಮಿಶ್ರಣವಾಗಿದೆ ಎಂದು ತಮ್ಮ ಅಂತರ್ಜ್ಞಾನದಿಂದ ಅರಿತು ಮಿತ್ರಸಹರಾಜನ ಮೇಲೆ ಮಹಾಕ್ರೋಧಾವಿಷ್ಟರಾಗಿ, ಏ ರಾಜ, ನಿನ್ನ ಪಿತೃತಿಥಿಯ ದಿನ ನಮಗೆ ನರಮಾಂಸ ಮಿಶ್ರಿತ ಆಹಾರವನ್ನು ಬಡಿಸಿ ಅದನ್ನು ಭಕ್ಷಿಸಲು ನನಗೆ ಹೇಳುವೆಯಾ? ಪಾಪಿ, ನಿನ್ನ ಈ ಪಾಪಕರ್ಮಕ್ಕೆ ಪ್ರತಿಫಲವಾಗಿ ನಿನಗೆ ಮಹಾ ಶಾಪ ಕೊಡುತ್ತೇನೆ. ನೀನು 12 ವರ್ಷ ಬ್ರಹ್ಮರಾಕ್ಷಸನಾಗಿ ಅರಣ್ಯದಲ್ಲಿ ಸಂಚರಿಸುವ ಎಂದು ನುಡಿದರು. ಆಗಲೇ ಅಡುಗೆಯನ್ನು ಸಿದ್ಧಪಡಿಸಿದ್ದ ರಕ್ಕಸನು ಅಲ್ಲಿಂದ ಓಡಿಹೋಗಿದ್ದನು. ಮಿತ್ರಸಹರಾಜನು ಇದನ್ನೆಲ್ಲ ಅರಿತು ವಶಿಷ್ಠರ ಪಾದಕ್ಕೆ ಬಿದ್ದು, ಮಹಾಯೋಗಿಗಳೇ, ಪಾಕ ಮಾಡುವವನು ಈ ಅನಾಹುತ ಕಾರ್ಯವನ್ನು ಎಸಗಿ ಓಡಿ ಹೋಗಿದ್ದಾನೆ. ಆದರೆ ಇದಾವುದು ನನಗೆ ಗೊತ್ತಿಲ್ಲ. ಬೇರೆಯವರಿಂದ ಆದ ಅನಾಹುತಕ್ಕೆ ನನ್ನ ಮೇಲೆ ಮುನಿಸಿಕೊಂಡು ಶಾಪ ಕೊಟ್ಟಿರುವ ನಿಮಗೆ ನಾನು ಶಾಪ ಕೊಡುತ್ತೇನೆ ಎಂದು ನುಡಿದು ಜಲವನ್ನು ಕೈಗೆ ತೆಗೆದುಕೊಂಡು ನಿಲ್ಲಲು ಮಿತ್ರ ಸಹ ರಾಜನ ರಾಣಿಯು ಅರಸನಿಗೆ, ಪ್ರಭು, ದೊಡ್ಡವರಿಗೆ ನಾವು ಶಾಪವನ್ನು ಕೊಡಬಾರದು, ಎದುರು ನುಡಿಯಲೂಬಾರದು. ಅವರಿಗೆ ಇದಾವುದು ಗೊತ್ತಿರದೆ ನಿಮ್ಮ ಮೇಲೆ ಕುದ್ದರಾಗಿದ್ದಾರೆ. ನೀವು ಜಲವನ್ನು ನಿಮ್ಮ ಪಾದಗಳ ಮೇಲೆಯೇ ಹಾಕಿಕೊಳ್ಳಿರಿ. ಇದರಿಂದ ಮಹಾಮುನಿಗಳು ನಮ್ಮ ಮೇಲೆ ಸಂತುಷ್ಟರಾಗಿ ತಮ್ಮ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾರೆ ಎಂದು ನುಡಿದಳು. ವಶಿಷ್ಠರು ತಮ್ಮ ಅಂತರ್ಜ್ಞಾನದಿಂದ ಸರ್ವವನ್ನು ಅರಿತು ನಿರಪರಾಧಿಯಾದ ಈ ಪುಣ್ಯಪುರುಷನ ಮೇಲೆ ವೃಥಾಕ್ರುದ್ಧನಾಗಿ ಶಾಪವನ್ನು ಕೊಟ್ಟೆನೆಲ್ಲ ಎಂದು ವಿಷಾದಿಸಿ, ರಾಜ, ನನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಬರುವಂತಿಲ್ಲ. ಆದರೆ 12 ವರ್ಷಗಳ ನಂತರ ನೀನು ಪುನಃ ಮಾನವನಾಗಿ ನಿನ್ನ ಸತಿಯೊಂದಿಗೆ ಸೌಖ್ಯವಾಗಿ ರಾಜ್ಯಕಾರ ಮಾಡುವಂತೆ ಅನುಗ್ರಹಿಸಿದ್ದೇನೆ ಎಂದು ನುಡಿಯಲು ಮಿತ್ರ ಸಹರಾಜನು ಬ್ರಹ್ಮ ರಾಕ್ಷಸನ ಆಕಾರ ತಾಳಿ ಭಯಂಕರವಾಗಿ ಗರ್ಜಿಸುತ್ತಾ ಅಲ್ಲಿಂದ ಹೊರಟು ಘೋರಾರಣ್ಯವನ್ನು ಪ್ರವೇಶಿಸಿದನು. ಬ್ರಹ್ಮರಾಕ್ಷಸನ ರೂಪವನ್ನು ತಾಳಿದ ಮಿತ್ರ ಸಹರಾಜನು ಅರಣ್ಯದಲ್ಲಿ ಮಾನವ ಮೃಗ ಪಕ್ಷಿಗಳ ಮಾಂಸ ತಿನ್ನುತ್ತಲೂ ರಕ್ತ ಕುಡಿಯುತ್ತಲೂ ರಾಕ್ಷಸ ಸ್ವಭಾವದಂತೆ ತಿರುಗುತ್ತಿದ್ದನು. ಒಂದು ಸಲ ಓರ್ವ ಬ್ರಾಹ್ಮಣ ದಂಪತಿಗಳನ್ನು ಕಂಡು, ಆಹಾ, ಇಂದು ನನ್ನ ಹಸಿವೆಗೆ ಈ ಪುರುಷನು ಒಳ್ಳೆ ಆಹಾರವಾಗುತ್ತಾನೆ ಎಂದು ನುಡಿಯುತ್ತಾ ಗರ್ಜಿಸುತ್ತಾ ಓಡುತ್ತಾ ಬಂದು ಆ ಬ್ರಾಹ್ಮಣ ಯುವಕನನ್ನು ಹಿಡಿದು ಮುರಿದು ತಿನ್ನಬೇಕೆನ್ನುವಾಗ ಆ ಬ್ರಾಹ್ಮಣನ ಹೆಂಡತಿಯು, ಅಯ್ಯ ಬ್ರಹ್ಮ ರಾಕ್ಷಸ, ನಾವು ಬ್ರಾಹ್ಮಣ ದಂಪತಿಗಳು ಬ್ರಾಹ್ಮಣನನ್ನು ಕೊಂದು ಬ್ರಹ್ಮ ಹತ್ಯೆದಂಥ ಮಹಾಪಾಪಕ್ಕೆ ಗುರಿಯಾಗಬೇಡ. ನಿನಗೆ ಹಸಿವೆಯೇ ಆಗಿದ್ದರೆ ನನ್ನ ಪತಿಯನ್ನು ಬಿಟ್ಟುಕೊಟ್ಟು ನನ್ನನ್ನು ಭಕ್ಷಿಸು. ಪತಿಯ ವಿರಹದಿಂದ ನಾನು ಬದುಕಿ ಇರಲಾರೆ ಎಂದು ಬಹುವಾಗಿ ಬೇಡಿಕೊಂಡಳಾದರೂ ಬ್ರಹ್ಮರಾಕ್ಷಸನು ಆಕೆಯ ಮಾತುಗಳಿಗೆ ಕಿವಿಗೊಡದೆ ಆ ಬ್ರಾಹ್ಮಣನನ್ನು ಮುರಿದು ಆತನ ಬಿಸಿರಕ್ತವನ್ನು ಕುಡಿದು ಮಾಂಸವನ್ನು ಹರಿದು ತಿಂದು ಹೋಗಹತ್ತಿದನು. ಆಗ ಆ ಬ್ರಾಹ್ಮಣ ಯುವತಿಯು ಕೋಪದಿಂದ, ಎಲ್ಲೋ ಬ್ರಹ್ಮ ರಾಕ್ಷಸ, ನಿರಪರಾಧಿಯಾದ ನನ್ನ ಪತ್ನಿಯನ್ನು, ಅದು ವೈದಿಕ ಬ್ರಾಹ್ಮಣನಾದ ನನ್ನ ಪತಿಯನ್ನು ಕೊಂದು ಬ್ರಹ್ಮ ಹತ್ಯೆ ದೋಷಕ್ಕೆ ನೀನು ಬಲಿಯಾಗಿರುವಿ. ನನ್ನ ಪತಿಯನ್ನು ನೀನು ಕೊಂದು ನನ್ನನ್ನು ವಿರಹತಾಪದಿಂದ ಬಳಲಿಸಿದ ನಿನಗೆ ನಾನು ಶಾಪ ಕೊಡುತ್ತೇನೆ. ನೀನು ಪತಿ ಪತ್ನಿಯರಿಬ್ಬರನ್ನೂ ಅಗಲಿಸಿರುವಿ. ಆದ್ದರಿಂದ ನೀನು ನಿನ್ನ ಪತ್ನಿಯ ಸಹವಾಸ ಮಾಡಿದ ತಕ್ಷಣವೇ ಮರಣವನ್ನು ಹೊಂದು ಎಂದು ಹೇಳಿ ತನ್ನ ಪತಿಯ ಅಸ್ಥಿಯನ್ನು ಒಂದೆಡೆ ಕೂಡಿಸಿ ಅದರ ಮೇಲೆ ಅಗ್ನಿಯನ್ನು ರಚಿಸಿ ಆ ಅಗ್ನಿಯಲ್ಲಿ ತಾನೂ ಹಾರಿಕೊಂಡು ಹಸುವನ್ನು ನೀಗಿಕೊಂಡಳು. ಬ್ರಹ್ಮರಾಕ್ಷಸನಾಗಿದ್ದ ಮಿತ್ರಸಹರಾಜನು ಆಗ ಇದಾವುದನ್ನು ಲೆಕ್ಕಿಸದೆ ಆ ಅರಣ್ಯದಲ್ಲಿ ತಿರುಗುತ್ತಾ 12 ವರ್ಷಗಳನ್ನು ಕಳೆದು ಮಾನವ ರೂಪವನ್ನು ಹೊಂದಿ ತನ್ನ ರಾಜ್ಯಕ್ಕೆ ಹೋಗಿ ಹೆಂಡತಿಗೆ ಭೆಟ್ಟಿಯಾದನು. ತನ್ನ ಪತಿಯು ತಿರುಗಿ ಬಂದನೆಂದು ಆ ಮಿತ್ರ ಸಹರಾಜನ ಧರ್ಮಪತ್ನಿಯು ಇಂದು ರಾತ್ರಿ ನನ್ನ ಮನದಿನಿಯನ ಬಾಹುಪಾಶದಲ್ಲಿ ಬಂಧಿತಳಾಗಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳುವನೆಲ್ಲ ಎಂದು ಸಂತೋಷಾತಿರೇಕದಿಂದ ಎಂದಿಗಿಂತಲೂ ಹೆಚ್ಚಾಗಿ ಶೃಂಗರಿಸಿಕೊಂಡು ಶೃಂಗಾರ ಶಯ್ಯಾಗಾರಕ್ಕೆ ಹೊರಟಳು. ಅಲ್ಲಿ ತನ್ನ ಆಗಮನವನ್ನೇ ನಿರೀಕ್ಷಿಸುತ್ತಾ ನಿಂತಿದ್ದ ತನ್ನ ಪತಿಯನ್ನು ಕಂಡ ರಾಣಿಯು ಮತ್ತಷ್ಟು ಕಾಮದಾಹದಿಂದ ಅರಸನ ಸಮೀಪ ಹೋದಳು. ಆಗ ಅರಸನು ತನ್ನ ಸತಿಯಿಂದ ದೂರ ಸರಿದು, ಮಹಾರಾಣಿ, ನಾನು ಬ್ರಹ್ಮರಾಕ್ಷಸನಾಗಿ ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ಓರ್ವ ಮಹಾಬ್ರಾಹ್ಮಣನನ್ನು ಕೊಂದು ತಿಂದೆನು. ಅಲ್ಲಿಯೇ ಇದ್ದ ಆತನ ಪೂಜ್ಯ ಸತಿಯು ನನಗೆ ಶಾಪವನ್ನು ಕೊಟ್ಟಿದ್ದಾಳೆ. ನೀನು ನನ್ನ ಪತಿಯಿಂದ ನನ್ನನ್ನು ಅಗಲಿಸಿದ್ದೀಯ. ಆದ್ದರಿಂದ ನೀನು ನಿನ್ನ ಸತಿಯ ಸಹವಾಸ ಮಾಡಿದ ತಕ್ಷಣವೇ ನಿನ್ನ ಮರಣವಾಗಲಿ ಎಂದಳು. ಆದ್ದರಿಂದ ನೀನು ನನ್ನ ಸಮೀಪಕ್ಕೆ ಬರಬೇಡ ಎಂದನು. ಅರಸನಾಡಿದ ಮಾತುಗಳನ್ನು ಕೇಳಿ ರಾಣಿಯು, ಅಯ್ಯೋ, ಇದಾವ ಕರ್ಮವು ನನ್ನನ್ನು ಬೆನ್ನಟ್ಟಿದೆ. ಇನ್ನು ನಮ್ಮ ವಂಶದ ಗತಿಯೇನು? ನನ್ನ ನಿಮ್ಮ ಸಂಯೋಗವಿಲ್ಲದಿದ್ದರೆ ಪುತ್ರರನ್ನು ಪಡೆಯುವುದೆಂತು ಎಂದು ಬಹುವಾಗಿ ದುಃಖಿಸಿದಳು. ಅಷ್ಟರಲ್ಲಿಯೇ ವಶಿಷ್ಠರು ಅಲ್ಲಿಗೆ ಬಂದು ಅರಸ ಬ್ರಾಹ್ಮಣತಿಯ ಶಾಪದ ವಿಷಯವನ್ನು ಕೇಳಿ, ರಾಜ, ಈ ನಿನ್ನ ಶಾಪ ಪರಿಹಾರಕ್ಕೆ ನೀನು ತೀರ್ಥಯಾತ್ರೆಗೆ ಹೊರಡು. ಇದರಿಂದ ನಿನ್ನ ಶಾಪವು ಪರಿಹಾರವಾದರೂ ಆದೀತು ಎಂದು ಭರವಸೆ ಕೊಡುವೆ ಎಂದು ಹೇಳಿ ಹೋದರು. ಅರಸನು ನಿರ್ವಾಹವಿಲ್ಲದೆ ಅಂತೆಯೇ ಆಗಲಿ ದೂರದಿಂದಲೇ ತನ್ನ ಸತಿಗೆ ಸಮಾಧಾನ ಹೇಳಿ ನಾರು ಬಟ್ಟೆಯನ್ನು ತೊಟ್ಟು ರುದ್ರಾಕ್ಷಿ ಮಾಲೆಗಳನ್ನು ಧರಿಸಿ ತೀರ್ಥಯಾತ್ರೆಗೆ ಹೊರಟನು. ಅರಸನು ತೀರ್ಥಯಾತ್ರೆಗಳ ದರ್ಶನ ಪಡೆಯುತ್ತಾ ಹೊರಟಾಗ ಬ್ರಹ್ಮಹತ್ಯಾ ದೋಷದ ಪಾಪವು ಆತನ ಹಿಂದೆಯೇ ಬೆನ್ನು ಹತ್ತಿತು. ಅರಸನು ಎಷ್ಟೋ ತೀರ್ಥಗಳಲ್ಲಿ ಮಿಂದು ಎಷ್ಟೋ ಕ್ಷೇತ್ರ ದರ್ಶನಗಳನ್ನು ಹೊಂದಿದರೂ ಆ ಪಾಪ ಪಿಶಾಚಿಯು ಆತನನ್ನು ಬಿಟ್ಟು ಹೋಗದೆ ಆತನ ಬೆನ್ನು ಹತ್ತಿಯೇ ಇತ್ತು. ಆತನ ಪಾಪ ಪಿಶಾಚಿಯನ್ನು ಕಂಡು ಅರಸನು, ಅಯ್ಯೋ, ಇಷ್ಟೊಂದು ಪವಿತ್ರ ಪೂಜ್ಯವುಳ್ಳವುಗಳಾದ ಕ್ಷೇತ್ರದರ್ಶನ ಮಾಡಿಕೊಂಡರೂ ಈ ನನ್ನ ಪಾಪ ಪಿಶಾಚಿಯು ನನ್ನನ್ನು ಬಿಡದೆ ಬೆಂಬತ್ತಿದೆಯಲ್ಲ ಎಂದು ಮರುಗುತ್ತ ಭೀತಿಯಿಂದ ಹಾಗೆಯೇ ಹೊರಟನು. ಆಗ ಅರಸನು ಅನಾಯಾಸವಾಗಿ ಮಹಾಹರಭಕ್ತರಾಗಿದ್ದ ಗೌತಮ ಮುನಿಗಳ ಆಶ್ರಮಕ್ಕೆ ಬಂದನು. ಆದರೆ ಮಿತ್ರಸಹ ರಾಜನಿಗೆ ಆ ಆಶ್ರಮವು ಗೌತಮ ಮಹಾಮುನಿಗಳದು ಎಂಬುದು ಗೊತ್ತಿರಲಿಲ್ಲ. ಮಾರ್ಗಾಯಾಸದಿಂದ ಬಳಲಿದ ಮಿತ್ರಸಹನು ನೀರು ಕುಡಿಯಲೆಂದು ಆಶ್ರಮ ಪ್ರವೇಶಿಸಲು ಆತನ ದೃಷ್ಟಿಗೆ ಪದ್ಮಾಸನಸ್ಥನಾಗಿಯೂ ರುದ್ರಾಕ್ಷ ಕಂಠಸ್ಥನಾಗಿಯೂ ತ್ರಿಪುಂಡಧರನಾಗಿಯೂ ವ್ಯಾಘ್ರಾಂಬರ ಪಂಡಿತನಾಗಿಯೂ ಶೋಭಿಸುತ್ತಿದ್ದ ಮಹಾಯೋಗಿಯೂ ಕಂಡನು. ಮಿತ್ರಸಹ ರಾಜನಿಗೆ ಆ ಮಹಾಯೋಗಿಯಲ್ಲಿ ಭಕ್ತಿಭಾವನೆಯುಂಟಾಗಿ ಅಲ್ಲಿಯೇ ಸುತ್ತಾಡುತ್ತಿದ್ದ ಶಿಷ್ಯರನ್ನು ಕಂಡು ವಿಚಾರಿಸಿ ಅದು ಗೌತಮ ಋಷಿಗಳ ಆಶ್ರಮವೆಂದು ಅರಿತು, ಅಲ್ಲಿ ಕುಳಿತಿರುವವರೇ ಗೌತಮ ಮಹರ್ಷಿಗಳೆಂದು ಅವರಿಂದಲೇ ಅರಿತು ಮಿತ್ರಸಹ ರಾಜನು ಹರ್ಷದಿಂದ ಭಕ್ತಭಾವೋದ್ರೇಕಿತನಾಗಿ ಗೌತಮ ಮಹರ್ಷಿಗಳ ಹತ್ತಿರ ಹೋಗಿ ಅವರ ಪಾದಕ್ಕೆ ಬಿದ್ದು ಉರುಳಾಡಹತ್ತಿದನು. ಗೌತಮ ಮಹರ್ಷಿಗಳು ತಮ್ಮ ಅಂತರ್ಜ್ಞಾನದಿಂದ ಆತನು ಪವಿತ್ರ ಇಕ್ಷ್ವಾಕುವಂಶದ ಮಿತ್ರಸಹ ರಾಜನೆಂದು ತಿಳಿದು, ಏ ರಾಜ, ರಾಜ್ಯಕೋಶಗಳನ್ನು ತೊರೆದು ನಾರುಮಡಿಯನ್ನುಟ್ಟು ಸನ್ಯಾಸಿಯಂತೆ ಬಂದು ಹೀಗೇಕೆ ದುಃಖಿಸುತ್ತಿರುವಿ, ಸಮಾಚಾರವೇನು ಎಂದು ಕೇಳಲು ಮಿತ್ರಸಹ ರಾಜನು ತನ್ನ ಹಿಂದಿನ ಕಥೆಯನ್ನೆಲ್ಲ ಮುನಿಗಳಿಗೆ ಹೇಳಿ, ಮಹಾಯೋಗಿ, ನಾನು ವಶಿಷ್ಠ ಮಹಾಮುನಿಗಳ ಆಜ್ಞೆಯಂತೆ ಭೂಮಂಡಲದ ಪವಿತ್ರ ಕ್ಷೇತ್ರಗಳನ್ನೆಲ್ಲ ಸಂಚರಿಸಿ ದೇವರ ದರ್ಶನ ಪಡೆದೆ. ಆದರೂ ಈ ನನ್ನ ಪಾಪ ಪಿಶಾಚಿಯು ನನ್ನನ್ನು ಬಿಡದೆ ಬೆಂಬತ್ತಿದೆ. ಈ ಪಾಪದಿಂದ ಬಿಡುಗಡೆಯೇ ಇಲ್ಲವೇ ಎಂದು ರೋದಿಸುತ್ತ ಮಿತ್ರಸಹರಾಜನು ಗೌತಮ ಮಹಾಮುನಿಗಳ ಪಾದಗಳನ್ನು ಹಿಡಿದನು. ಆಗ ಗೌತಮ ಮಹಾಮುನಿಗಳು, ರಾಜ, ಇಷ್ಟಕ್ಕೆ ಇಷ್ಟೊಂದು ಭೀತಿ ಪಡುವುದಕ್ಕೆ ಕಾರಣವೇನು? ಚಿಂತೆಯನ್ನು ಬಿಡು. ನೀನು ಭೂಮಂಡಲದ ಸರ್ವಕ್ಷೇತ್ರ ದರ್ಶನ ಮಾಡಿಕೊಂಡಿದ್ದರೂ ಪರಮ ಪವಿತ್ರವಾದ ಗೋಕರ್ಣ ಕ್ಷೇತ್ರದ ದರ್ಶನ ಮಾಡಿಲ್ಲ. ಈ ಕ್ಷೇತ್ರಪಾಲದಿಂದ ಮಹಾಬಳೇಶ್ವರ ಸ್ವಾಮಿಯ ದರ್ಶನವನ್ನು ನೀನೂ ಪಡೆದುಕೊಂಡಿಲ್ಲ. ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಗೋಕರ್ಣ ಕ್ಷೇತ್ರವು ಪರಮಪೂಜ್ಯವಾದ ಕ್ಷೇತ್ರವೆನಿಸಿದೆ. ಭೂ ಕೈಲಾಸವೆಂದು ಪ್ರಸಿದ್ಧವಾಗಿರುವ ಆ ಕ್ಷೇತ್ರದಲ್ಲಿ ದರ್ಶನ ಮಾತ್ರದಿಂದಲೇ ಸರ್ವ ಪಾಪಗಳನ್ನು ನಿವಾರಿಸುವ ಮಹಾಬಳೇಶ್ವರ ಮಹಾಲಿಂಗವೂ ಇದೆ. ಮಾನವ ದೇವಗಂಧರ್ವರಿಂದ ನಿರಂತರವಾಗಿಯೂ ಪೂಜಿಸಿಕೊಳ್ಳುತ್ತಿರುವ ಆ ಆತ್ಮಲಿಂಗದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ರಾಜ, ಪ್ರಣವಸ್ವರೂಪಿಯಾದ ಈಶ್ವರನು ಪಾರ್ವತಿ ಸಮೇತ ಆ ಶಿವಲಿಂಗದಲ್ಲಿ ಕುಳಿತು ತನ್ನ ಭಕ್ತರ ಬರುವಿಕೆಯನ್ನು ಸದಾ ನಿರೀಕ್ಷಿಸುತ್ತಿರುತ್ತಾನೆ. ಆತನ ದರ್ಶನಕ್ಕೆ ಬಂದ ಭಕ್ತರನ್ನು ಉದ್ಧರಿಸಿ ಅವರ ಪಾಪರಾಶಿಗಳನ್ನು ನಶಿಸಿ ಅವರಿಗೆ ಮೋಕ್ಷ ಪದವಿಯನ್ನು ನೀಡುತ್ತಾನೆ. ಅಂತಲೇ ಭೂಕೈಲಾಸವೆಂದು ಭೂಮಂಡಲದಲ್ಲಿ ಪ್ರಖ್ಯಾತಿಯನ್ನು ಪಡೆದಿರುವ ಆ ಪವಿತ್ರ ಕ್ಷೇತ್ರವು ಭಕ್ತೋದ್ಧಾರಕ ಕ್ಷೇತ್ರವೆಂದು ಸುಪ್ರಸಿದ್ಧವಾಗಿದೆ. ರಾಜ, ಪಾಪಿಗಳಿಗೆ ಗೋಕರ್ಣಕ್ಕೆ ಹೋಗಬೇಕೆನ್ನುವ ಇಚ್ಛೆ ಪ್ರಕಟವಾಗುವುದಿಲ್ಲವಂತೆ. ಆದರೆ ನಿನ್ನ ಪುಣ್ಯದ ಹೆಚ್ಚಳದಿಂದ ನೀನು ನನ್ನಲ್ಲಿಗೆ ಬಂದಿರುವಿ. ನಾನು ಹೇಳಿದಂತೆ ಈಗ ನೀನು ಗೋಕರ್ಣಕ್ಕೆ ಹೋಗಿ ಮಹಾಬಳೇಶ್ವರ ಶಿವಲಿಂಗ ಪೂಜಿಸಿ ಆತನ ಅನುಗ್ರಹ ದೊರಕಿಸಿಕೋ. ಖಂಡಿತವಾಗಿಯೂ ನಿನ್ನನ್ನು ಬೆನ್ನಟ್ಟಿದ ಆ ಬ್ರಹ್ಮಹತ್ಯೆ ದೋಷವು ನಿನ್ನನ್ನು ಬಿಟ್ಟೋಡುವುದು. ಆ ಕ್ಷೇತ್ರದಲ್ಲಿ ನೀನು ಪ್ರವೇಶ ಮಾಡಿದ ಕೂಡಲೇ ನಿನ್ನ ಯಾವುದೇ ಮಹಾಪಾಪವೂ ಸಹ ದೂರವಾಗುವುದು. ಯಾಕಂದರೆ ಆ ಕ್ಷೇತ್ರದಲ್ಲಿರುವ ಪ್ರತಿಯೊಂದು ವಸ್ತುವೂ ಶಿವಮಯವಾಗಿದೆ. ರಾಜ, 14 ಲೋಕಗಳನ್ನು ತನ್ನ ಗರ್ಭದಲ್ಲಿ ಧಾರಣೆ ಮಾಡಿದ ಪರಶಿವನ ಆತ್ಮಲಿಂಗವೇ ಆ ಮಹಾಬಳೇಶ್ವರ ಲಿಂಗವು. ಆ ಮಹಾಲಿಂಗವನ್ನು ಸ್ಥಾಪಿಸಿದವನು ಲಂಕಾಧಿಪತಿಯಾದ ರಾವಣನು. ಆ ಕಥೆಯು ಕೇಳುವವರಿಗೆ ಮನೋಹರವಾಗಿಯೂ ಕೇಳಿದವರ ಪಾಪವನ್ನು ಪರಿಹರಿಸುವುದಾಗಿಯೂ ಇದೆ. ಈ ಗೋಕರ್ಣ ಲಿಂಗಸ್ಥಾಪನೆಯ ಕಥೆಯನ್ನು ನಿನಗೆ ಹೇಳುತ್ತೇನೆ.
ಕೇಳಿ ಧನ್ಯನಾಗು ಎಂದು ನುಡಿದು ಗೌತಮ ಮಹಾಮುನಿಗಳು ಮಿತ್ರಸಹರಾಜನಿಗೆ ಗೋಕರ್ಣಲಿಂಗ ಸ್ಥಾಪನೆಯ ಕಥೆಯನ್ನು ಹೇಳಿದರು. ಗೋಕರ್ಣ ಲಿಂಗ ಸ್ಥಾಪನೆಯ ವರ್ಣನೆಯನ್ನು, ಗೋಕರ್ಣ ಕ್ಷೇತ್ರದ ಮಹಾಬಳೇಶ್ವರ ಲಿಂಗದ ಮಹಾತ್ಮೆಯನ್ನು ಮಿತ್ರಸಹನು ಪರಮಪೂಜ್ಯರಾದ ಗೌತಮ ಮಹಾಮುನಿಗಳಿಂದ ಕೇಳಿ ಧನ್ಯನಾಗಿ ಅಂದೇ ಗೋಕರ್ಣ ಕ್ಷೇತ್ರಕ್ಕೆ ಹೊರಟನು. ಮಿತ್ರಸಹರಾಜನು ಶಿವಸ್ಮರಣೆ ಮಾಡುತ್ತಾ ಸಮುದ್ರ ಸ್ನಾನ ಮಾಡಿ ಗೋಕರ್ಣಾಧೀಶ ಶ್ರೀ ಮಹಾಬಳೇಶ್ವರನ ದರ್ಶನ ಪಡೆದು ಲಿಂಗವನ್ನು ಷೋಡಶೋಪಚಾರಗಳಿಂದ ಪೂಜಿಸಿ ತನ್ನನ್ನು ಉದ್ಧರಿಸಿರೆಂದು ಬೇಡಿಕೊಂಡನು. ಈ ರೀತಿ ಮಿತ್ರಸಹನು 11 ದಿನಗಳವರೆಗೆ ಮಹಾಬಳೇಶ್ವರನ ದರ್ಶನ ಪಡೆದು ಸರ್ವಪಾಪಗಳಿಂದ ಮುಕ್ತನಾಗಿ ತನ್ನ ರಾಜ್ಯಕ್ಕೆ ಹೊರಟನು. ಹೊರಡುವಾಗ ತನ್ನ ಹಿಂದೆ ನೋಡಿಕೊಳ್ಳಲು ಆ ಬ್ರಹ್ಮ ಹತ್ಯಾದೋಷದ ಪಾಪ ಪಿಶಾಚಿಯು ತನ್ನ ಹಿಂದೆ ಇಲ್ಲದಿರುವುದನ್ನು ಕಂಡು ಪುನಃ ಗೋಕರ್ಣ ಮಹಾಬಳೇಶ್ವರನನ್ನು ಸ್ಮರಿಸುತ್ತಾ ತನ್ನ ಪಟ್ಟಣಕ್ಕೆ ಹೋಗಿ ತನ್ನ ಪ್ರಜೆಗಳನ್ನು, ಪ್ರಧಾನಿ ಸೇನಾಧಿಪತಿಗಳನ್ನು ಕಂಡು ಅವರಿಗೆ ಗೋಕರ್ಣೇಶ್ವರನ ಮಹಿಮೆಯನ್ನು ತಿಳಿಸಿ ಅವರನ್ನು ಆನಂದ ಸಾಗರದಲ್ಲಿ ತೇಲಿಸಿದನು. ಹೀಗೆ ಅರಸನು ತನ್ನ ಪಾಪಗಳನ್ನು ಕಳೆದುಕೊಂಡು ತನ್ನ ಹೆಂಡತಿಯೊಂದಿಗೆ ಬಹುಕಾಲ ಸೌಖ್ಯವಾಗಿ ಜೀವಿಸಿ ರಾಜ್ಯವನ್ನು ಆಳಿ ಪುತ್ರಪೌತ್ರಾದಿಗಳನ್ನು ಪಡೆದು ಕೊನೆಗೆ ಸದ್ಗತಿಯನ್ನು ಪಡೆದನು.